ಈ ಅತ್ಯಾಚಾರ ಅನ್ನೋದು ಅನ್ನೋದ್ರ ಹಿಂದೆ ಒಂದು ರಾಜಕೀಯ ಇದೆ.
ನನ್ನ ಪ್ರಶ್ನೆ ಏನು, ಹೆಣ್ಮಕ್ಳಾಗಿ ಹುಟ್ಟಿರೋದೇ ತಪ್ಪ ಅಂತ ನನ್ನ ಪ್ರಶ್ನೆ.
ಅದು ಫಸ್ಟ್ ಮೋದಿ ಅವರು ಅವ್ರಿಗೆ ಅನ್ವಯಿಸುತ್ತೆ ಅಂತ ಅವ್ರು ತಿಳ್ಕೊಬೇಕು. ಬಿಲ್ಕಿಸ್ ಬಾನು ಅವ್ರ ರೇಪಿಸ್ಟ್ಗಳನ್ನ ಬಿಟ್ಬಿಟ್ರು. ಅವ್ರ ಸರ್ಕಾರ ಇರ್ಬೇಕಾದ್ರೆ ಹರಿಯಾಣಲ್ಲಿ ಎಲೆಕ್ಷನ್ ಆದಾಗೆಲ್ಲ ರಾಮ್ ರಹೀಮ್ಗೆ ಪರೋಲ್ ಸಿಗುತ್ತೆ. ಅದೇ ರೀತಿ ಶೇಂಗಾರಲ್ಲಿ, ಸಾರಿ, ಉನ್ನಾವಲ್ಲಿ BJP MLA ಕಡೆಯಿಂದನೇ ರೇಪ್ ಆಗಿತ್ತು. ಮಧ್ಯಪ್ರದೇಶದಲ್ಲಿ ಅವ್ರ ಸರ್ಕಾರ ಇರೋ ಕಡೆ ಒಂದು ದಲಿತ್ ಹುಡುಗಿ ಮೇಲೆ ರೇಪ್ ಆಗಿತ್ತು. ಆಮೇಲೆ ಅವರು ಚಿಕ್ಕಪ್ಪ ಸತ್ತೋದ್ರು. ಆಮೇಲೆ ಈಗ ಹುಡುಗಿನ ಸಹ ಕೊಲೆ ಮಾಡಲಾಗಿದೆ. ಸೊ ಹಾಗಾಗಿ ಅವ್ರ ಪಕ್ಷದಿಂದನೇ ಎಷ್ಟೊಂದು ರೇಪಿಸ್ಟ್ಗಳಿಗೆ ಸಪೋರ್ಟ್ ಆಗಿದೆ. ಸೊ ಹಾಗಾಗಿ ಫಸ್ಟ್ ಅದು ಮೋದಿ ಅವರು ಅರ್ಥ ಮಾಡ್ಕೋಬೇಕು. ಸುಮಾರಷ್ಟು ಜಾತಿ ಆಧಾರಿತ ರೇಪ್ಗಳು, ಅತ್ಯಾಚಾರಗಳು ಸಹ ಆಗ್ತಾ ಇದ್ದಾವೆ. ಯಾಕೆ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದೊಂದು ಮೋಹಕ್ಕೋಸ್ಕರ ಅಲ್ಲ, ಅವರೊಂದು ಪವರ್ ತೋರ್ಸೋದಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ದಾರೆ.
ಮೊಬೈಲ್ ನೋಡೋದು ಮಕ್ಕಳಿಗೆ ಚಿಕ್ಕ ಮಕ್ಕಳಿಂದಾನೇ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಅದರಲ್ಲಿ ಯಾವ ಯಾವ ರೀತಿನಾದ್ರೂ ಯೂಟ್ಯೂಬು ಅದು ಇದು ಆಳುಮುಳು ಇರುತ್ತೆ. ಅದು ನೋಡಿ ಮಕ್ಕಳು ಬೆಳೀತಾ ಬೆಳೀತಾ ಚಿಕ್ಕ ಮಕ್ಕಳಿಂದಾನೇ ಯಾವ ಥರ ಬೇಕಾದ್ರೂ ಅವ್ರ ಮೈಂಡ್ ಚೇಂಜ್ ಆಗ್ಬೋದು, ಸೆಕ್ಸ್ಗೆ ಅಡಿಕ್ಟ್ ಆಗ್ಬೋದು ಅವರು.
ಇವತ್ತು ಪ್ರತಿಭಟನೆ ಕರೆದಿದ್ದು, ಸುಮಾರು ಜನ ಪ್ರತಿಭಟನೆ ಯಾಕೆ ಕರೆದಿದ್ರು ಅಂತ ಹೇಳಿದ್ರೆ, ಈ RG ಕರ್ದು ರೇಪ್ ಆಗಿರ್ಬೋದು ಕಲ್ಕತ್ತಾದಲ್ಲಿ, ಬಟ್ ಸುಮಾರು ರೇಪ್ ಘಟನೆಗಳು ಬರ್ತಾ ಇದ್ದಾವೆ. ಅಂದರೆ ನಮಗೆ ಬೇಕಾಗಿರೋದು ಒಂದು ರೇಪ್ ಕಲ್ಚರ್ ಅಂತ ಏನಿದೆಯಲ್ಲ, ಅಂದರೆ ಒಂದು ಪಿತೃಪ್ರಧಾನ ಪದ್ಧತಿಯಿಂದ ಹರಡ್ಕೊಂಡು ಬಂದಿರೋ ಒಂದು ಸಂಸ್ಕೃತಿ, ಅಂದರೆ ದೇಶಾದ್ಯಂತ ಈ ಥರ ಒಂದು ಅತ್ಯಾಚಾರಗಳು ಆಗ್ತಾ ಇದೆ. ಅದಕ್ಕೆ ಓವರಾಲ್ ಒಂದು ಕಡಿವಾಣ ಹಾಕಬೇಕು. ಮತ್ತು ಅದರಲ್ಲಿ ತುಂಬ ಜವಾಬ್ದಾರಿ ಇರೋದು ನಮ್ಮಂಥ ಗಂಡಸರಿಗೆ. ಫಾರ್ ಎಕ್ಸಾಂಪಲ್, ಕೆಲವ್ರು ಹೇಳ್ತಾರೆ ಮಹಿಳೆಯರು ಬೇಗ ಮನೆಗೆ ಹೋದ್ರೆ ರೇಪ್ ಆಗಲ್ಲ ಅಂತ. ಆದರೆ ತಿರುಗಿ ಹೇಳ್ಬೋದು, ಗಂಡಸರ ಮನೇಲಿದ್ರೆ ಈಗ ಯಾವುದೂ ರೇಪ್ ಆಗೋದಿಲ್ಲ ಅಂತ. ಸೊ ಆ ಥರ, ಬಟ್ ಗಂಡಸರಿಗೆ ತುಂಬ ಜವಾಬ್ದಾರಿ ಇದೆ. ಪ್ರತಿಯೊಂದು ಮನೇಲೂ ಗಂಡಸರಿಗೂ ಹೆಂಗಸರಿಗೂ ಇರೋ ಒಂದು ವ್ಯತ್ಯಾಸಗಳನ್ನ ನಾವು ನೋಡಬೇಕು. ಗಂಡಸರು ಹೇಗೆ ಕಂಟ್ರೋಲ್ ಇಟ್ಕೊತಾರೆ ಅಂತ, ಸಮಾಜದಲ್ಲಿ ಗಂಡಸರ ಕೈಲಿ ಹೇಗೆ ಕಂಟ್ರೋಲ್ ಇದೆ ಅಂತ ನೋಡಬೇಕು. ಅಲ್ಲಿಂದ ಹಿಡಿದು ಎಲ್ಲನೂ ಸಹ ನೋಡಬೇಕು. ಮಹಿಳೆಯರ ಒಂದು ಆಬ್ಜೆಕ್ಟಿಫಿಕೇಶನ್ ಯಾವ ಥರ ಆಗ್ತಾ ಇದೆ, ಅದು ಮಾಧ್ಯಮದಲ್ಲಿ ಇರ್ಬೋದು, ಫಿಲ್ಮ್ಗಳಲ್ಲಿ ಇರ್ಬೋದು. ಮತ್ತೆ ಮಹಿಳೆಯರ ಮೇಲೆ ಆಗುವಂಥ ದೌರ್ಜನ್ಯ ಓಕೆ ಅಂತ ಕೆಲವ್ರಿಗೆ ಅನ್ಸುತ್ತೆ, ಅದೇ ಒಂದು ದೊಡ್ಡ ಸಮಸ್ಯೆ. ಅಲ್ಲಿಂದ ಇದು ಆಗ್ತಾ ಇರೋದು. ಒಂದು ನಾವು ಅರ್ಥ ಮಾಡ್ಕೋಬೇಕು, ಎಲ್ಲ ರೇಪ್ಗಳು ಒಂದು ಮೋಹಕ್ಕೋಸ್ಕರ ಆಗ್ತಾ ಇಲ್ಲ. ರೇಪ್ ಆಗೋದು ಒಂದು ಪವರ್ನ ತೋರ್ಸೋದಕ್ಕೋಸ್ಕರನೂ ಆಗ್ತಾ ಇದೆ. ಸುಮಾರಷ್ಟು ಜಾತಿ ಆಧಾರಿತ ರೇಪ್ಗಳು, ಅತ್ಯಾಚಾರಗಳು ಸಹ ಆಗ್ತಾ ಇದ್ದಾವೆ. ಯಾಕೆ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದೊಂದು ಮೋಹಕ್ಕೋಸ್ಕರ ಅಲ್ಲ, ಅವರೊಂದು ಪವರ್ ತೋರ್ಸೋದಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಹಲವಾರು ಕಾರಣಗಳಿಂದ ಆಗ್ತಾ ಇದೆ. ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಆಗ್ತಾ ಇದೆ, ಸಿಸ್ಟಮಿಕ್ ಇಶ್ಯೂಸ್ ಇದೆ. ಸೊ ಈ ರೇಪ್ ಕಲ್ಚರ್ನ ನಿಲ್ಲಿಸಬೇಕು ಅಂತ ಹೇಳಿ ಇವತ್ತು ಈ ಪ್ರತಿಭಟನೆ ಸುಮಾರು ಜನ ಯುವಕರೆಲ್ಲ ಸೇರ್ಕೊಂಡು ಆಯೋಜಿಸಿದ್ದು. ಅದು ಫಸ್ಟ್ ಮೋದಿ ಅವರು ಅವ್ರಿಗೆ ಅನ್ವಯಿಸುತ್ತೆ ಅಂತ ಅವ್ರು ತಿಳ್ಕೊಬೇಕು. ಬಿಲ್ಕಿಸ್ ಬಾನು ಅವ್ರ ರೇಪಿಸ್ಟ್ಗಳನ್ನ ಬಿಟ್ಬಿಟ್ರು. ಅವ್ರ ಸರ್ಕಾರ ಇರ್ಬೇಕಾದ್ರೆ ಹರಿಯಾಣಲ್ಲಿ ಎಲೆಕ್ಷನ್ ಆದಾಗೆಲ್ಲ ರಾಮ್ ರಹೀಮ್ಗೆ ಪರೋಲ್ ಸಿಗುತ್ತೆ. ಅದೇ ರೀತಿ ಶೇಂಗಾರಲ್ಲಿ, ಸಾರಿ, ಉನ್ನಾವಲ್ಲಿ BJP MLA ಕಡೆಯಿಂದನೇ ರೇಪ್ ಆಗಿತ್ತು. ಮಧ್ಯಪ್ರದೇಶದಲ್ಲಿ ಅವ್ರ ಸರ್ಕಾರ ಇರೋ ಕಡೆ ಒಂದು ದಲಿತ್ ಹುಡುಗಿ ಮೇಲೆ ರೇಪ್ ಆಗಿತ್ತು. ಆಮೇಲೆ ಅವರು ಚಿಕ್ಕಪ್ಪ ಸತ್ತೋದ್ರು. ಆಮೇಲೆ ಈಗ ಹುಡುಗಿನ ಸಹ ಕೊಲೆ ಮಾಡಲಾಗಿದೆ. ಸೊ ಹಾಗಾಗಿ ಅವ್ರ ಪಕ್ಷದಿಂದನೇ ಎಷ್ಟೊಂದು ರೇಪಿಸ್ಟ್ಗಳಿಗೆ ಸಪೋರ್ಟ್ ಆಗಿದೆ. ಸೊ ಹಾಗಾಗಿ ಫಸ್ಟ್ ಅದು ಮೋದಿ ಅವರು ಅರ್ಥ ಮಾಡ್ಕೋಬೇಕು.
ಅದು RG car college ಇದೆ ಅಲ್ಲ ಕೋಲ್ಕತ್ತಾದಲ್ಲಿ, ಅಲ್ಲಿ ಒಂದು ರೇಪ್ ಕೇಸ್ ಆಯಿತು. ಅದು ರೇಪ್ ಮತ್ತು ಮರ್ಡ್ರು, ಸೆಕೆಂಡ್ ಇಯರ್ PG ಸ್ಟೂಡೆಂಟಿಗೆ. ಬಟ್ ಅದರ ತಗೊಂಡು ನಾವು ರೇಪ್ ಕಲ್ಚರ್ ಅಗೇನ್ಸ್ಟ್ ಮಾತಾಡ್ತಾ ಇದ್ದೀವಿ. ನಾವು BJP, JDS, TMC ಎಲ್ಲ ಪೊಲಿಟಿಕಲ್ ಪಾರ್ಟಿಯಲ್ಲಿ ಒನ್ ಒನ್ BJP MLA, MP Revanna, Yediyurappa, all of these people have been in this space where we've had to fight, we had to come outside and talk about the power that these ministers have against women and the kind of protection women don't have in working spaces and educational institutes. ಇದು ಶಿಕ್ಷೆ ಆ್ಯಕ್ಚುಲಿ ರೂಲಿಂಗ್ ಪಾರ್ಟೀಸ್ಗೆ ಕೊಡಬೇಕು, ಇದು ಸ್ಟೇಟ್ಗೆ ಕೊಡಬೇಕು, ಇದು ನಮ್ಮೆಲ್ಲರಿಗೂ, ಸ್ಟೂಡೆಂಟ್ಸ್ ಎಲ್ಲರಿಗೂ ಇದೆ ಈ ಶಿಕ್ಷೆ. MPs, ministers ಮತ್ತು ನಾವು ಎಲ್ಲರಿಗೂ ಫುಲ್ ಕಾಂಗ್ರೆಸ್ ಆ ಟೈಮಿಂದ ರೂಲಿಂಗ್ ಪಾರ್ಟಿ ಯಾವುದಿದೆ ಆ ರೂಲಿಂಗ್ ಪಾರ್ಟಿಗೆ ಫಸ್ಟ್ ಶಿಕ್ಷೆ ಕೊಡಬೇಕು ನಮಗೆ.
ಮಹಿಳೆಯರು ಯಾವ ರೀತಿ ಕರ್ನಾಟಕದಲ್ಲಿ ಯಾವ ರೀತಿ ಜೀವನ ಮಾಡಬೇಕು, ಯಾವ ಗ್ಯಾರಂಟಿ ಮೇಲೆ ನಾವು ಆಚೆ ಓಡಾಡಬೇಕು ಅನ್ನೋದು ನಮಗೆ ನಂಬಿಕೆ ಇಲ್ಲ. ಆದಷ್ಟು ಗಂಡು ಮಕ್ಕಳಿಗೆ ಯಾವ ಥರ ಬೆಳೆಸ್ಬೇಕು ಅನ್ನೋದು ಮನೆಯವ್ರಿಗೂ ಇರಬೇಕು, ತಾಯಂದಿರಿಗೂ ಇರಬೇಕು. ಈಗ ಯೂಟ್ಯೂಬು ಮತ್ತು ಮೊಬೈಲಾಗ ನೋಡಿ ಜಾಸ್ತಿ ಕೆಡ್ತಾ ಇದ್ದಾರೆ ಗಂಡು ಮಕ್ಕಳು. ನನ್ನ ಪ್ರಶ್ನೆ ಅದು. ಮೊಬೈಲ್ ನೋಡೋದು ಮಕ್ಕಳಿಗೆ ಚಿಕ್ಕ ಮಕ್ಕಳಿಂದಾನೇ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಅದರಲ್ಲಿ ಯಾವ ಯಾವ ರೀತಿನಾದರೂ ಯೂಟ್ಯೂಬು ಅದು ಇದು ಆಳುಮೂಳು ಇರುತ್ತೆ. ಅದು ನೋಡಿ ಮಕ್ಕಳು ಬೆಳೀತಾ ಬೆಳೀತಾ ಚಿಕ್ಕ ಮಕ್ಕಳಿಂದಾನೇ ಯಾವ ಥರ ಬೇಕಾದ್ರೂ ಅವ್ರ ಮೈಂಡ್ ಚೇಂಜ್ ಆಗ್ಬೋದು, ಸೆಕ್ಸ್ಗೆ ಅಡಿಕ್ಟ್ ಆಗ್ಬೋದು, ಅವರು ಬೇರೆ ಬೇರೆದಕ್ಕೂ ಅಡಿಕ್ಟ್ ಆಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಆಗೋದು ಜಾಸ್ತಿ ಆಗಿದೆ. ನನ್ನ ಪ್ರಶ್ನೆ ಏನು, ಹೆಣ್ಮಕ್ಳಾಗಿ ಹುಟ್ಟಿರೋದೇ ತಪ್ಪಾ ಅಂತ ನನ್ನ ಪ್ರಶ್ನೆ. ಬರೀ ಹೆಣ್ಮಕ್ಳು, ವಯಸ್ಸಾದವರು ಮಕ್ಕಳನ್ನು ಬಿಡಲ್ಲ. ಯಾವ ಥರ ಇವರಿಗೆ ಶಿಕ್ಷೆ ಕೊಡಬೇಕು, ಇನ್ನೆಷ್ಟು ನಾವು ಪ್ರೊಟೆಸ್ಟ್ ಮಾಡಬೇಕು, ಎಷ್ಟು ಸ್ಟ್ರೈಕ್ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಇದಕ್ಕೆ ಪರಿಹಾರ ಸಿಗುತ್ತೆ ಅಂತ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಆಚೆಗೆ ಬರೋಕ್ಕೆ ಹೆಣ್ಮಕ್ಳು ಭಯ ಬೀಳ್ತಾರೆ. ಬಸ್ಸಲ್ಲಿ ಸಹ ಕಿರುಕುಳನೇ, ಕೆಲಸ ಮಾಡೋ ಜಾಗದಲ್ಲೂ ಕಿರುಕುಳ, ಎಲ್ಲ ಕಡೆ ಕಿರುಕುಳ. ಆದರೆ ಹೆಣ್ಮಕ್ಳು ಯಾವ ಥರ ಜೀವನ ಮಾಡಬೇಕು?
ನಾವಿವತ್ತು ಮಹಿಳೆಯರ ಮೇಲೆ ಏನು ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ ಈ ಸಮಾಜದಲ್ಲಿ, ಅದ್ರ ವಿರುದ್ಧ ಖಂಡಿಸೋಕ್ಕೆ ಮತ್ತು ಅದನ್ನ ವಿರುದ್ಧ ನಮ್ಮ ವಿರೋಧ ಏನಿದೆ ಅದನ್ನು ವ್ಯಕ್ತಪಡಿಸೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಈ ಅತ್ಯಾಚಾರ ಅನ್ನೋದು ಅನ್ನೋದ್ರ ಹಿಂದೆ ಒಂದು ರಾಜಕೀಯ ಇದೆ. ಅತ್ಯಾಚಾರ ಅನ್ನೋದು ಒಂದು ಈ ಸಾಮಾಜಿಕ ಸಮಸ್ಯೆ ಮತ್ತು ಇದು ನಮ್ಮ ವ್ಯವಸ್ಥೆನಲ್ಲಿರೋ ಸಮಸ್ಯೆ. ಅದನ್ನು ಯಾವತ್ತು ತನಕ ನಾವು ಅಡ್ರೆಸ್ ಮಾಡಲ್ಲ, ಈ ರೀತಿ ಘಟನೆಗಳು ಒಂದೊಂದಾಗೆ ಒಂದೊಂದಾಗೆ ನಡೀತಾ ಇರುತ್ತೆ. ಸೊ ನಾವು ನೋಡಿರ್ಬೋದು, ಆಳೋ ವರ್ಗ ಯಾವ ರೀತಿ ಇದನ್ನು ಬಳಸ್ಕೊಂಡು ಬಂದಿದೆ ಜನರನ್ನ ತುಳಿತಕ್ಕೆ ಇಡಲು, ಅದನ್ನು ನಾವು ನೋಡ್ಬೋದು. ಅತ್ಯಾಚಾರಕ್ಕೊಳಗಾಗೋರು ತುಂಬ ಜನ ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳಾಗಿರ್ತಾರೆ. ಮತ್ತು ನಾವು ನೋಡ್ಬೋದು, ಕೂನನ್ ಪುಷ್ಪರನಲ್ಲಿ 1998ರಲ್ಲಿ ಕಾಶ್ಮೀರ್ನಲ್ಲಿ ಏನಾಗಿತ್ತು, ಆಳೋ ವರ್ಗಗಳು, ಪೊಲೀಸ್ಗಳಾಗಿರ್ಬೋದು, ಮಿಲಿಟ್ರಿಗಳಾಗಿರ್ಬೋದು, ಯಾವ ರೀತಿ ಅತ್ಯಾಚಾರಗಳಲ್ಲಿ ಭಾಗವಹಿಸಿದ್ರು. ಮಣಿಪುರ್ನಲ್ಲಿ ಮನೋರಮಾ ಮೇಲೆ ಯಾವ ರೀತಿ ಒಂದು ಅವರ ಮನೆಗೆ ನುಗ್ಗಿ ಅವ್ರನ್ನ ಒಂದು ಬೆತ್ತಲೆ ರೂಪದಲ್ಲಿ ರಸ್ತೆ ಬದಿಯಲ್ಲಿ ಏನು ಅತ್ಯಾಚಾರ ಆಗಿ ಅವರ ಏನು ಆರ್ಮಿ, ಇಂಡಿಯನ್ ಆರ್ಮಿ ಮತ್ತು ಪ್ಯಾರಾಮಿಲಿಟ್ರಿ ಎಲ್ಲ ಯಾರಿದ್ದಾರೆ ಅವ್ರ ಮೇಲೆ ಯಾವ ರೀತಿ ಒಂದು ಆರೋಪ ಬಂದಿತ್ತು ಅಂತ ನೋಡ್ಬೋದು. ಮತ್ತು ಆದಿವಾಸಿಗಳು ಯಾವ ರೀತಿ ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ, ಇದರಿಂದ ಯಾವ ರೀತಿ ಆಳೋ ಸರ್ಕಾರಗಳು ವರ್ಗಗಳಿದ್ದಾವೆ ಅಂತಲೂ ಸಹ ನಾವು ನೋಡ್ಬೋದು. ಇದು ಒಂದು ಸಮಾಜದಲ್ಲಿರೋ ಒಂದು ಪ್ರಾಬ್ಲಮ್ಮು. ಮತ್ತು ಈ ಎಲ್ಲ ಘಟನೆಗಳಲ್ಲೂ ಸಹ ಅಷ್ಟೇ, ಇದುವರೆಗೂ ಇಷ್ಟು ವರ್ಷಗಳು ಕಳೆದ ನಂತರ ಸಹ ನ್ಯಾಯ ಅನ್ನೋದು ಸಿಕ್ಕಿಲ್ಲ. ಸೊ ಈ ಒಂದು ನಾವು ಸಮಾಜದ ವ್ಯವಸ್ಥೆಯ ಪ್ರಾಬ್ಲಮ್ ಯಾವತ್ತು ತನಕ ನಾವು ಅಡ್ರೆಸ್ ಮಾಡಲ್ಲ, ಅವತ್ತು ತನಕ ಇಂಥ ಘಟನೆಗಳು ನಡೀತಾ ಇರುತ್ತೆ. ಅಲ್ಲಿ ತನಕ ನಾವು ಇದರ ವಿರೋಧ ಮಾಡ್ತಾನೆ ಇರ್ತೀವಿ. ಮಹಿಳೆಯರು ಅರ್ಧ ಆಕಾಶನ ಎತ್ತಿ ಹಿಡಿದಿದ್ದಾರೆ ಅಂತ ಮಾವವರು ಆ ಕಾಲದಲ್ಲಿ ಹೇಳಿದರು. ಅದೇ ಹಾದಿನಲ್ಲಿ ನಾವು ಮಹಿಳೆಯರಿಗೋಸ್ಕರ ಹೋರಾಟ ಮಾಡ್ತಾ ಮುಂದೆ ಬರ್ತೀವಿ. ಇಂಕಿಲಾಬ್ ಜಿಂದಾಬಾದ್.